ಸ್ತ್ರೀಯರು ಮನೆಯಲ್ಲಿ ಈ ನಿಯಮಗಳನ್ನು ಪಾಲಿಸಿದರೆ ಆ ಮನೆಯಲ್ಲಿ ಲಕ್ಷ್ಮಿ ನಿವಾಸವಾಗಿರುತ್ತಾಳೆ. ನೀವು ವಾಸಿಸುವಂತಹ ಮನೆಯು ಲಕ್ಷ್ಮಿ ನಿವಾಸವಾಗಿ ಬದಲಾಗಬೇಕು ಅಂದರೆ ಸ್ತ್ರೀಯರು ಎಂತಹ ನಿಯಮಗಳನ್ನು ಪಾಲಿಸಬೇಕು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮನೆಗೆ ದೀಪ ಮನೆಯ ಹೆಣ್ಣು ಮಕ್ಕಳು ಎಂದು ಹೇಳುತ್ತಾರೆ. ಸ್ತ್ರೀಯರು ತಮ್ಮ ದಿನಚರಿಯ ಕೆಲಸಗಳನ್ನು ಒಂದು ಕ್ರಮವಾಗಿ ಮಾಡಿದರೆ ಆ ಮನೆಯಲ್ಲಿ ಲಕ್ಷ್ಮಿ ತಾಂಡವವಾಡುತ್ತಾಳೆ. ಮನೆಯನ್ನು ಶುಚಿಯಾಗಿ ಇಡುವಂತಹ ಮನೆಯಲ್ಲಿ ಲಕ್ಷ್ಮಿ ತಾಂಡವವಾಡುತ್ತಾಳೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಸ್ತ್ರೀ ಮಾಡುವ ಕೆಲಸಗಳು, ಅನುಸರಿಸುವಂತಹ ಮಾರ್ಗಗಳು ಆ ಕುಟುಂಬದಲ್ಲಿ ಇರುವಂತಹ ಕುಟುಂಬ ಸದಸ್ಯರ ಮೇಲೆ ಪ್ರಭಾವ ಬೀರುತ್ತದೆ. ಸ್ತ್ರೀಯರು ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಬಡತನದಿಂದ ಆ ಮನೆಯು ಖಂಡಿತವಾಗಿ ಹೊರಗೆ ಬರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಒಂದು ಮನೆಯು ಚೆನ್ನಾಗಿ ಇರಬೇಕು ಅಂದರೂ, ಆ ಮನೆ ಏಳಿಗೆ ಆಗಬೇಕು ಅಂದರೂ ಆ ಮನೆಯ ಹೆಣ್ಣು ಮಕ್ಕಳು ಮೂಲ ಕಾರಣವಾಗಿರುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಸ್ತ್ರೀಯರು ಪಾಲಿಸಬೇಕಾದ ನಿಯಮಗಳು ಯಾವುದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ, ಸೂರ್ಯೋದಯ ಆಗುವ ಮುನ್ನವೇ ಸ್ತ್ರೀಯರು ಮನೆಯನ್ನು ಶುಭ್ರ ಮಾಡಬೇಕು. ತುಂಬ ಹೊತ್ತು ಶುಚಿ ಮಾಡದೆ ಹಾಗೆ ಬಿಟ್ಟರೆ ದರಿದ್ರ ದೇವತೆ ಬರುತ್ತಾರೆ. ಬೆಳಿಗ್ಗೆ ಸಮಯ ನಿದ್ದೆಯಿಂದ ಎದ್ದಾಗ ಹಣೆಯಲ್ಲಿ ಕುಂಕುಮ ಅಥವಾ ಬೊಟ್ಟು ಇರುವ ಹಾಗೆ ನೋಡಿಕೊಳ್ಳಬೇಕು. ಮುಖವನ್ನು ತೊಳೆಯದೆ ಅಡುಗೆ ಮನೆ ಅಥವಾ ಪೂಜೆ ಕೋಣೆಯೊಳಗೆ ಪ್ರವೇಶ ಮಾಡಬಾರದು. ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಳಬಾರದು. ತುಂಬ ಜನರು ರಾತ್ರಿ ಮಲಗುವ ವೇಳೆಯಲ್ಲಿ ಬಳೆ ಓಲೆಗಳನ್ನು ತೆಗೆದಿಟ್ಟು ಮಲಗುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ಸ್ತ್ರೀಯರು ಒಬ್ಬರ ತಲೆಯಲ್ಲಿ ಮುಡಿದಂತಹ ಹೂವುಗಳನ್ನು ಇನ್ನೊಬ್ಬರು ಅವರ ತಲೆಯಲ್ಲಿ ಮುಡಿದುಕೊಳ್ಳಬಾರದು. ಸ್ತ್ರೀಯರು ಯಾವಾಗಲೂ ಕೂದಲನ್ನು ಹರಿಬಿಟ್ಟುಕೊಂಡು ಇರಬಾರದು. ಇದು ಜ್ಯೇಷ್ಠದೇವಿಯ ಸ್ವರೂಪ. ಇದು ಮನೆಯಲ್ಲಿ ಮಂಗಳ ಕಾರ್ಯಗಳಿಗೆ ವಿಘ್ನ ಮಾಡುತ್ತದೆ. ಯಾವಾಗಲಾದರೂ ಏನಾದರೂ ಯಾರಿಗಾದರೂ ಕೊಡಬೇಕಾದರೆ ಬಲಗೈಯಿಂದಲೇ ಕೊಡಬೇಕು, ಎಡಗೈಯನ್ನು ಉಪಯೋಗಿಸಬಾರದು. ಸುಮಂಗಲಿ ಸ್ತ್ರೀಯರು ರಾತ್ರಿ ವೇಳೆ ಕೋಪ ಮಾಡಿಕೊಂಡು ಊಟ ಮಾಡದೆ ಉಪವಾಸ ಮಲಗಬಾರದು. ಇದು ಮನೆಗೆ ಶ್ರೇಷ್ಠವಲ್ಲ. ಹಾಗೇನೆ ಶುಕ್ರವಾರದ ದಿನವಾಗಲಿ ಅಥವಾ ನಿಮ್ಮ ಸಂಬಳ ಬಂದ ಕೂಡಲೇ ಮೊದಲಿಗೆ ಉಪ್ಪನ್ನು ತೆಗೆದುಕೊಂಡು ಬನ್ನಿ. ಹೀಗೆ ಮಾಡುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಸ್ತ್ರೀಯರು ಅಥವಾ ಮನೆಯ ಯಾರೇ ಸದಸ್ಯರು ಆಗಲಿ ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳಬಾರದು. ಮನೆಯ ಸ್ತ್ರೀಯರ ಬಾಯಲ್ಲಿ ದರಿದ್ರ, ಶನಿ, ಪೀಡೆ, ಕಷ್ಟ ಅನ್ನುವಂತಹ ಪದಗಳು ಪದೇ ಪದೇ ಹಾಡಬಾರದು. ಮನೆಯಲ್ಲಿ ಧೂಳು, ಕಸ ಹಾಗೇನೆ ಹುಳು ಗೂಡು ಕಟ್ಟಿರುವುದು ಇರಬಾರದು. ಇದು ದರಿದ್ರಕ್ಕೆ ಮೂಲ. ಹಾಗಾಗಿ ಮನೆಯನ್ನು ಯಾವಾಗಲೂ ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಸ್ತ್ರೀಯರು ಯಾವಾಗಲೂ ಕೋಪ ಮುನಿಸಿನಿಂದ ಇರುವ ಮನೆಯಲ್ಲಿ ಸಂತೋಷ ಇರುವುದಿಲ್ಲ. ಅದಕ್ಕಾಗಿ ಯಾವಾಗಲೂ ಮನೆಯಲ್ಲಿ ಸಮಾಧಾನದಿಂದ ಇರಬೇಕು.
ಮನೆಯಲ್ಲಿನ ಗಂಡು ಮಕ್ಕಳು ಮಂಗಳವಾರದ ದಿನ ಕ್ಷೌರ ಮಾಡಿಸುವುದು, ಗಡ್ಡವನ್ನು ತೆಗೆಯುವುದು ಮಾಡಬಾರದು. ತೆಂಗಿನಕಾಯಿಯನ್ನು ತಾಂಬೂಲವಾಗಿ ಕೊಡುವವರು ಮೂರು ಭಾಗ ಅಂದರೆ ಮೂರು ಕಣ್ಣು ಇರುವ ಕಾಯಿಯನ್ನು ಅವರು ಇಟ್ಟುಕೊಂಡು ಉಳಿದ ಭಾಗವನ್ನು ಇತರರಿಗೆ ಕೊಡಬಹುದು. ಉಪ್ಪು, ಮೆಣಸಿನಕಾಯಿ, ಹುಣಸೆಹಣ್ಣು ಯಾರಿಗಾದರೂ ಕೊಡಬೇಕಾದರೆ ಕೈಯಲ್ಲಿ ಇಡಬಾರದು, ಕೆಳಗೆ ಇಟ್ಟು ತೆಗೆದುಕೊಳ್ಳಿ ಎಂದು ಹೇಳಬೇಕು. ಹೆಣ್ಣು ಮಕ್ಕಳು ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದು, ಕಾಲನ್ನು ಅಲುಗಾಡಿಸುವುದು, ಒಂಟಿ ಕಾಲಿನಲ್ಲಿ ನಿಂತುಕೊಳ್ಳುವುದು ಮಾಡಬಾರದು. ಒಗೆದ ಬಟ್ಟೆಗಳನ್ನು ಸಂಜೆಯೊಳಗೆ ಮನೆಯೊಳಗೆ ತೆಗೆದುಕೊಳ್ಳಬೇಕು. ಮನೆಯಲ್ಲಿ ಸ್ತ್ರೀಯರು ಈ ಸಣ್ಣ ಸಣ್ಣ ನಿಯಮಗಳನ್ನು ಪಾಲಿಸಿದರೆ ಆ ಮನೆಯು ಲಕ್ಷ್ಮೀ ನಿವಾಸವಾಗಿ ಬದಲಾಗುವುದೇ ಅಲ್ಲದೆ ಯಾವಾಗಲೂ ಸುಖ ಸಂತೋಷಗಳಿಂದ ಇರುತ್ತಾರೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.